ಮಾಧ್ಯಮದವರಿಗೆ ಒಂದಿಷ್ಟು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಂಗೆ ಆಗ್ಬಿಡ್ತದು.
ಹ್ಮ್
ಏನಪ್ಪಾ ಇದು, ಸಚಿವರು ಎಲ್ಲರೂ ಕೂಡ ಒಮ್ಮೆ ಭಾಗಿಯಾಗ್ತಾ ಇದ್ದಾರೆ, ಒಮ್ಮೆ ಒಮ್ಮೆ ಸೇರ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ರಾಜಕೀಯವಾಗಿ ಮಾತಾಡೇ ಮಾತಾಡ್ಕೊಳ್ತಾರೆ.
ಖಂಡಿತ.
ಹ್ಮ್ ಯಾಕೆ ಅಷ್ಟು ಬಿಟ್ಟರು ಕೂಡ ಫೋನಲ್ಲಿ ಮಾತಾಡ್ಕೊಳ್ಬಹುದಾಗಿತ್ತಲ್ಲ, ತಮ್ಮ ಕ್ಷೇತ್ರದ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಮಾತಾಡ್ಕೊಳ್ಳಿ ಪರ್ಸನಲ್ ಏನೇ ಆದರೂ ಕೂಡ. ಆದರೆ ಕಾವೇರಿ ನಿವಾಸದಲ್ಲಿ ಎಲ್ಲ ಸಚಿವರನ್ನ ಔತಣಕೂಟಕ್ಕೆ ಕರೆಸುವಂಥದ್ದು ಅವೆಲ್ಲವೂ ಕೂಡ ಬೆಳವಣಿಗೆ ನೋಡ್ತಾ ಹೋದ್ರೆ ಸರ್ಕಾರ ಎಲ್ಲಿ ಹಳಿ ತಪ್ತಾ ಇದೆಯಾ ಅನ್ನುವಂಥ ಒಂದು ಕಡೆ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಸರ್ಕಾರ ಇಲ್ಲಿ ಹಳಿ ತಪ್ತಾ ಇದೆ ಅಂತ ನಾವು ನೋಡ್ತಾ ಹೋದಾಗ ದೇಶಪಾಂಡೆ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇಶಪಾಂಡೆ ಅವರಿಗೆ ಕರೆ ಮಾಡ್ತಾರೆ, ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಈ ಗ್ಯಾರಂಟಿಗಳಿಂದಾಗಿ ಹಳಿ ತಪ್ಪಿದೆಯಾ ಅನ್ನುವಂಥ ಒಂದು ಪ್ರಶ್ನೆ.
ಎಸ್ ನೋಡಿ, ಹಳಿ ತಪ್ಪಿತ ಕಾಂಗ್ರೆಸ್ ಗ್ಯಾರಂಟಿ ಅನ್ನುವಂತ ಪ್ರಶ್ನೆ ಇದೆ. ಒಂದೇ ಮಾತಲ್ಲಿ ಆಗೋಯ್ತು ಎಡವಟ್ಟು. ಗ್ಯಾರಂಟಿಗಳ ಬಗ್ಗೆ ಕೈ ಶಾಸಕರಿಗೆ ಬೇಸರ ವ್ಯಕ್ತ ಆಗಿದೆಯಾ? ದೇಶಪಾಂಡೆ ಹೇಳಿಕೆ ಉಲ್ಲೇಖಿಸಿ ಬಿಜೆಪಿ ಟೀಕೆ ಮಾಡ್ತಾ ಇದೆ ಈಗ. ಹಾಗಾಗಿ ಅವರ ಪಕ್ಷದಲ್ಲೇ ಗೊಂದಲಗಳು ಸಾಕಷ್ಟಿದೆ. ಹಾಗಾಗಿ ನೋಡಿ, ಗ್ಯಾರಂಟಿಗಳ ಬಗ್ಗೆ ಕೈ ಶಾಸಕರಿಗೆ ಎಲ್ಲೋ ಒಂದ್ ರೀತಿಯಾಗಿ ಬೇಸರ ವ್ಯಕ್ತ ಆಗಿದೆಯಾ ಅಂತ ಹೇಳಿ.
ಹೌಸ್
ಕಾರಣ ಏನು ಅಂತಂದ್ರೆ, ಈಗಾಗಲೇ ನೀವು ಹೇಳಿದ್ರಿ, ನಿನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ.
ಹ್ಮ್ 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 ಹೌದು.
ಡಿನ್ನರ್ ಮೀಟಿಂಗ್ ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಿಎಂ ಅವರು ಮೊದಲನೇದಾಗಿ ಉತ್ತರ ಕೊಟ್ಟಿದ್ದು, ಅದೇನ್ ದೊಡ್ಡ ಅಪರಾಧನ, ನಾವು ಮೊದಲೇ ಮುಂಚೆನೂ ಸೇರ್ತಾ ಇದ್ವಿ, ಇವಾಗ್ಲೂ ಸೇರ್ತಾ ಇದೀವಿ ಅಷ್ಟೇ, ಏನೋ ಒಂದು ಊಟಕ್ಕೋ ಏನೋ ವೈಯಕ್ತಿಕ ವಿಚಾರನೋ ಅಂತ ಹೇಳಿ ಸಿಎಂ ಹೇಳಿದ್ರು.
ಹ್ಮ್ ಹ್ಮ್ ಹೌದು.
ಆದ್ರೆ ನೋಡಿ, ಮೀಟಿಂಗ್ ಆದ್ಮೇಲೆ ಎಲ್ಲ ಗೊತ್ತಾಗ್ತಾ ಇದೆ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅಂತ ಹೇಳಿ.
ಹ್ಮ್ ಹ್ಮ್
ಅದ್ರಲ್ಲೂ ವಿಶೇಷವಾಗಿ ಏನು ಈ ಬಿಹಾರ್ ಎಲೆಕ್ಷನ್ ಬಗ್ಗೆನೇ ಜಾಸ್ತಿ ಮಾತಾಡಿದ್ದಾರಂತೆ. ಮೊದಲನೇದಾಗಿ ಬಿಹಾರ್ ಎಲೆಕ್ಷನ್ ಇರ್ಬೋದು, ಅಥವಾ ದೇಶಪಾಂಡೆ ಅವರು ಏನು ಹೇಳಿಕೆ ಕೊಟ್ಟಿದ್ರು ಆ ವಿಚಾರ ಇರ್ಬೋದು.
ಎಸ್,
ಅದಾದ್ಮೇಲೆ ಡಿಸೆಂಬರ್ ಅಲ್ಲಿ
ಬಿಟ್ರೆ ಕ್ರಾಂತಿ ವಿಚಾರ.
ನವೆಂಬರ್ ಅಲ್ಲಿ ಕ್ರಾಂತಿ ವಿಚಾರ, ಮತ್ತೆ ಡಿಸೆಂಬರ್ ಅಲ್ಲಿ ಇಡೀ ಸಂಪುಟನೇ ಪುನರ್ರಚನೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಹಿಂಟ್ ಕೂಡ ಕೊಟ್ಟಿದ್ದಾರಂತೆ ನಿನ್ನೆ.
ಎಸ್, ನಿನ್ನೆ ಸಚಿವರು ಊಟ ಮುಗಿಸ್ಕೊಂಡು ಬಂದ ನಂತರ ಒಂದಿಷ್ಟು ಮಾತಾಡ್ತಾ ಇದ್ರು.
ಹ್ಮ್
ಅವರ ಜೋಶು ಅವರ ಗತ್ತು ನೋಡ್ತಾ ಹೋದಾಗ ಯಾರ್ಯಾರಿಗೆ ಸಚಿವ ಸ್ಥಾನ ಸಿಕ್ಕಿಲ್ಲಲ್ಲ ಅವರೆಲ್ಲರೂ ಕೂಡ ಮಾತಾಡಬೇಕಾದಂಥ ಸಂದರ್ಭ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಒಂದು ಕಾಂತಿ ಕಾಣಿಸ್ತಾ ಇತ್ತು.
ಹ್ಮ್ ಹ್ಮ್
ಏ ಹೌದಪ್ಪ, ಅಂದ್ರೆ ಒಳ್ಳೆ ಭರ್ಜರಿ ಊಟನೇ ಯಾಕಂದ್ರೆ ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರಲ್ಲ ಅವರೆಲ್ಲರಿಗೂ ಕೂಡ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇದೀಗ ನೋಡಿ, ಈ ಗ್ಯಾರಂಟಿಗಳಿಂದಾಗಿ ಸರ್ಕಾರ ಅಧಿಕಾರಕ್ಕೆ ಬಂತು. ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಡ್ತು. ಆದ್ರೆ ಆ ಐದು ಗ್ಯಾರಂಟಿಗಳಲ್ಲಿ ಹಳಿ ತಪ್ತಾ ಇರೋದು ಎಲ್ಲಿ ಅನ್ನುವಂಥ ಬಗ್ಗೆ ಕೂಡ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಏನಪ್ಪಾ ಇದು, ಹಳಿ ತಪ್ತಾ ಇದೆಯಾ ಗ್ಯಾರಂಟಿ? ಹಾಗಾದ್ರೆ ನೋಡಿ, ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಶಾಸಕರೇ ಒಂದು ಕಡೆ ಅಲ್ಲಿರುವಂತಹ ನಾಯಕರೇ ಬೇಸರವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು, ಗಮನಿಸಿದೀವಿ. ಅದು ಕೂಡ ಯಾವಾಗ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಒಂದ್ ಕಡೆ ಸರ್ಕಾರದ ಬೊಕ್ಕಸೆಯಲ್ಲಿ ದುಡ್ಡಿಲ್ಲ ರೀ, ಗ್ಯಾರಂಟಿಗೆ ಹಣ ಹಾಕಿ ಎಲ್ಲವೂ ಕೂಡ ಅಭಿವೃದ್ಧಿಯತ್ತ ಗಮನ ಕೊಡ್ತಾ ಇಲ್ಲ ಈ ಸರ್ಕಾರ, ಶಾಸಕರಿಗೆ ಸರಿಯಾದಂತ ಅನುದಾನ ಕೊಡ್ತಾ ಇಲ್ಲ ಅಂತ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು. ನೋಡಿ, ಪ್ರಮುಖವಾಗಿ ಸರ್ಕಾರಕ್ಕೆ ಮುಜುಗರ ತಂದ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರು, ಯಾವುದೇ ಸರ್ಕಾರ ಬಂದರೂ ಕೂಡ ಬಡವರ ಕಾರ್ಯಕ್ರಮಗಳು ಇರುವ ಇರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡಿದ್ರು. ನೋಡಿ, ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಅಯ್ಯೋ ದೇವ್ರೇ ಬಸ್ ರಶ್, ಬಸ್ ಹತ್ತಿದ್ರೆ ಹೆಣ ಬೀಳುತ್ತೆ ಅನ್ನುವಂಥದ್ದು. ಯಾವಾಗ ಫ್ರೀ ಬಸ್ ಬಿಟ್ಟಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕದಾದ್ಯಂತ ಮಹಿಳೆಯರು ಒಂದ್ ಕಡೆ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಅಂತಂದ್ರೆ ಬಸ್ ಯಾವ ರೀತಿಯಾಗಿ ರಶ್ ಇದೆ ಗೊತ್ತಾ? ಗಂಡ್ಮಕ್ಳಿಗೆ ಸೀಟೇ ಇಲ್ಲ ರೀ. ಗಂಡ್ಮಕ್ಳು ಕೂರೋ ಜಾಗದಲ್ಲೂ ಕೂಡ ಹೆಣ್ಮಕ್ಳು ಬಂದು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಯಾಕೆ ಅಷ್ಟೊಂದು ರಶ್? ಎಲ್ಲಿ ಹೋದ್ರೂ ಕೂಡ ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಮೊದಲ ಆದ್ಯತೆ ಕೊಟ್ರಿ ಅದು ಓಕೆ, ಬಟ್ ಗಂಡ್ಮಕ್ಳಿಗೂ ಕೂಡ ಒಂದ್ ಕಡೆ ನೋಡ್ಬೇಕಾಗಿತ್ತಲ್ಲ, ಯಾಕೆ ನೋಡ್ಲಿಲ್ಲ ಅನ್ನುವಂಥದ್ದು ಗಂಡು ಮಕ್ಕಳ ಒಂದು ಬೇಸರ. ಇರ್ಲಿ ಬಿಡಿ. ಮತ್ತೊಂದು ಕಡೆ ಫ್ರೀ ಬಸ್ನಲ್ಲಿ ಹೆಂಗಸರು ಕೈ ಮುರಿದುಕೊಳ್ತಾ ಇದ್ದಾರೆ, ಹತ್ತಾ ಇದ್ದಾರೆ, ಅವರೇ ಅವರೇ ಹೊಡೆದಾಡ್ತಾ ಇದ್ದಾರೆ. ಜಡೆ ಜಗಳ ನೋಡ್ಬೇಕಾಗಿತ್ತು ನೀವು ಬಸ್ಸಲ್ಲಿ, ಯಾವ ರೀತಿಯಾಗಿ ಜಡೆ ಜಗಳ ಅಂತಂದ್ರೆ ಅಬ್ಬಬ್ಬಬ್ಬಬ್ಬ ನೋಡಕ್ ಹೋಗ್ಬಾರ್ದು ಆ ರೀತಿ. ನಮಗೆ ಸೀಟ್ ಇಲ್ಲ, ನಿಮಗೆ ಸೀಟ್ ಇಲ್ಲ, ಅವ್ರಿಗೆ ಸೀಟ್ ಇಲ್ಲ, ಇವ್ರಿಗೆ ಸೀಟ್ ಇಲ್ಲ, ಈ ರೀತಿಯಾಗಿ ಒಂದು ಕಡೆ. ಸೊ ಮತ್ತೊಂದು ಕಡೆ ಬೆಳೆ ಕೊಟ್ಟವರು ಅಡುಗೆ ಎಣ್ಣೆ ಕೊಡ್ತಾರಾ ಎಂದು ಕಡೆ ದೇಶಪಾಂಡೆ ಪ್ರಶ್ನೆ ಮಾಡಿದ್ರು. ಸೊ ಇವೆಲ್ಲವೂ ಕೂಡ ಕೊಟ್ಟವರು ಒಂದು ಕಡೆ ಎಣ್ಣೆ ಕೊಡ್ತಾರಾ? ಕೊಡ್ತಾರೆ. ಈಗ ಒಂದ್ ಕಡೆ ಇಂದಿರಾ ಕ್ಯಾ ಕಿಟ್ಟು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಇದೆ. ನೋಡಿ ರೋಶ್ನಿ, ಗ್ಯಾರಂಟಿ ಗುದ್ದು ಅನ್ನೋದ್ರ ಬಗ್ಗೆ ಕೂಡ ಒಂದ್ ಕಡೆ ಗಮನಿಸ್ಬಿಡಿ, ಏನಿದೆ ಅದು ಕೂಡ ಒಂದಿಷ್ಟು ನೋಡ್ತಾ ಹೋಗೋಣ.
ಎಸ್ ನೋಡಿ, ಇದೀಗ ಗ್ಯಾರಂಟಿ ಗುದ್ದು ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ.
ಹ್ಮ್ ಹ್ಮ್
ಕಾರಣ ಏನು ಅಂತಂದ್ರೆ ಆರ್ ವಿ ದೇಶಪಾಂಡೆ ಹೇಳಿಕೆ ಉಲ್ಲೇಖಿಸಿ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಈಗ ರಾಜ್ಯವನ್ನ ಕಾಂಗ್ರೆಸ್ ಅಧೋಗತಿ ತಳ್ಳಿದೆ ಅಂತ ಹೇಳಿ ಆರೋಪವನ್ನ ಮಾಡಿರುವಂತದ್ದು. ದಿವಾಳಿ ಸರ್ಕಾರದಿಂದ ಇನ್ನೇನು ನಿರೀಕ್ಷಲು ಸಾಧ್ಯ, ನಿರೀಕ್ಷೆ ಮಾಡ್ಲಿಕ್ಕೆ ಇನ್ನೇನು ಸಾಧ್ಯ ಇದೆ ಬಿಡಿ, ಸರ್ಕಾರದ ಬಂಡವಾಳ ಶಾಸಕರಿಂದ ಬಯಲು ಅಂತ ಹೇಳಿ ಲೇವಡಿ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಜೆಪಿ ಒಂದು ಕಡೆ ಟೀಕೆ ಮಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಅವರವರಲ್ಲೇ ಗೊಂದಲಗಳು, ಅವರಲ್ಲೇ ವಿರೋಧವಾದಂತಹ ವಿರೋಧ ರೀತಿಯ ಹೇಳಿಕೆಗಳು ಕೊಡೋದು. ಹಾಗಾಗಿ ಇದೀಗ ಈ ಒಂದು ಆರ್ ವಿ ದೇಶಪಾಂಡೆ ಅವರು ಏನ್ ಹೇಳಿಕೆಯನ್ನ ಕೊಟ್ಟಿದ್ರು ಅಂತಂದ್ರೆ, ಈ ಬೇಳೆ ಕೊಟ್ಟವರು ಅಡಿಗೆ ಎಣ್ಣೆ ಕೊಡ್ತಾರಾ ಅನ್ನುವಂತಹ ಪ್ರಶ್ನಿಸಿದ್ರು. ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಮಾತಾಡಿದ್ರು. ಹಾಗಾಗಿ ಅವರ ಪಕ್ಷದಲ್ಲೇ ಅವರಿಗೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಅಥವಾ ಒಂದು ನಿರೀಕ್ಷೆ ಇಲ್ಲ, ಏನೋ ಒಂದು ಎಕ್ಸೆಪ್ಟೇಷನ್ ಇಟ್ಕೊಂಡಿರ್ತಾರೆ, ಆ ರೀತಿ ಆಗ್ತಾ ಇಲ್ಲ. ಹಾಗಾಗಿ ಆರ್ ವಿ ದೇಶಪಾಂಡೆ ಅವ್ರು ಏನ್ ಹೇಳಿದ್ರು ಇದೇ ಒಂದು ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಇದೀಗ ಬಿಜೆಪಿ ಅವರು ಬೇರೆ ಬೇರೆ ರೀತಿಯಾಗಿ ಟೀಕೆಗಳನ್ನ ಮಾಡ್ತಿದ್ದಾರೆ. ರಾಜ್ಯವನ್ನ ಕಾಂಗ್ರೆಸ್ ಅಧೋಗತಿ ತಳ್ಳಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ದಿವಾಳಿ ಸರ್ಕಾರದಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಇದೆ ಬಿಡಿ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಸರ್ಕಾರದ ಬಂಡವಾಳ ಶಾಸಕರಿಂದನೇ ಬಯಲಾಗುತ್ತೆ ಅಂತ ಹೇಳಿ ಒಂದು ಕಡೆ ಲೇವಡಿ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದು ಏನಕ್ಕಾಗ್ತಾ ಇದೆ, ಏನಾಗತ್ತೆ, ಅಥವಾ ದೇಶಪಾಂಡೆ ಅವರು ಏನ್ ಹೇಳಿಕೆಯನ್ನ ಕೊಟ್ಟಿದ್ರು ಇದಕ್ಕೆ ಇನ್ನೇನೇನ್ ಹೇಳಿಕೆಗಳನ್ನ ಇವ್ರು ಹೇಳ್ತಾರೋ, ಇನ್ನು ಅದೇನೇನ್ ಗೊಂದಲಗಳು ಸೃಷ್ಟಿಯಾಗುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ ಸಿರಾಜ್. ಯಾಕೆ ಅಂತಂದ್ರೆ ಈಗಾಗ್ಲೇ ಗ್ಯಾರಂಟಿ ಗುದ್ದು ಅದು ಇದು ಏನ್ ಬರೀ ಗುದ್ದಾಟ ಗಿದ್ದಾಟ, ಒಂದು ಕಡೆ ಏನು ಡಿನ್ನರ್ ಮೀಟಿಂಗು, ಮತ್ತೊಂದು ಕಡೆ ಗ್ಯಾರಂಟಿ ಗುದ್ದಾಟ, ಮತ್ತೊಂದು ಕಡೆ ಆರ್ ಎಸ್ ಎಸ್, ಬಹಳಷ್ಟು ಬೆಳವಣಿಗೆ.
ಎಸ್, ಸಾಕಷ್ಟು ನಡೀತಾ ಇದೆ. ಹ್ಮ್
ಸೊ ಎಲ್ಲವೂ ಕೂಡ ಒಂದೊಂದು ಒಂದೊಂದು ಒಂದೊಂದೇ ಸಿಂಕ್ ಆಗ್ತಾ ಇದೆ. ಸೊ ಎಸ್, ಕಾದ್ ನೋಡ್ಬೇಕಾಗತ್ತೆ ಮುಂದೆ ಏನಾಗತ್ತೆ ಅಂತ ಹೇಳಿ. ಇನ್ನು
ಎಸ್, ಈಗ ಸರ್ಕಾರ ಬಂಡವಾಳವನ್ನ ಶಾಸಕರಿಂದಲೇ ಒಂದ್ ಕಡೆ ಒಂದು ಲೇವಡಿ ಏನಿತ್ತಲ್ಲ, ಗ್ಯಾರಂಟಿ ಗುದ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಯಾವ ರೀತಿಯಾದ ಬೆಳವಣಿಗೆ ಇತ್ತು, ಏನ್ ಕತೆ. ಅದಾದ ನಂತರ ಈಗ ದೇಶಪಾಂಡೆ ಅವರು ಹೇಳಿದಂಥ ಮಾತಿಗೆ ಒಂದ್ ಕಡೆ ಯೂಟರ್ನ್ ಆಗ್ಬಿಡ್ತಾರೆ. ಅರೆ ಏನಪ್ಪಾ ಈಗ ಯೂಟರ್ನ್ ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಮಾತು ವಿವಾದ ಆಗುತ್ತಿಲ್ಲ, ಯೂಟರ್ನ್ ಹೊಡೆದಂತಹ ಶಾಸಕರು ಗ್ಯಾರಂಟಿಗಳ ವಿರುದ್ಧ ಮಾತನಾಡಿದ್ದ ಮಾತನಾಡಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಅವತ್ತು ವೇದಿಕೆ ಮೇಲೆ ಬಹಳ ಜೋಶಲ್ಲಿ ಇರ್ತಾರೆ, ಎಲ್ಲರೂ ಕೂಡ ಚಪ್ಪಾಳೆ ಹೊಡಿತಾರೆ ಅಂತ ಅಂದ ತಕ್ಷಣ ಗ್ಯಾರಂಟಿ ಬಳಕೆ ಗ್ಯಾರಂಟಿಗಳ ಬಗ್ಗೆ ಒಂದಿಷ್ಟು ಲೇವಡಿಯಾಗಿ ಮಾತಾಡ್ಬಿಡ್ತಾರೆ. ಅದಾದ ನಂತರ ಇದೀಗ ಏನು ಮಾಡ್ಬಿಡ್ತಾರೆ, ಯೂ ಟರ್ನ್ ಹೊಡ್ಬಿಡ್ತಾರೆ. ನಾನು ಮಾತಾಡೇ ಇಲ್ಲ ರೀ, ನಾನೆಲ್ಲಿ ಮಾತಾಡಿದ್ದೀನಿ, ಹಂಗೆಲ್ಲ ಮಾತಾಡೇ ಇಲ್ಲ ನಾನು ಅಂತ ಹೇಳ್ತಾರೆ. ನೋಡಿ, ಪಂಚ ಗ್ಯಾರಂಟಿ ವಿರುದ್ಧ ಒಂದು ಕಡೆ ಮಾತಾಡೇ ಇಲ್ಲ ನಾನು, ಯಾಕೆ ಮಾತಾಡಲಿ ಪಂಚ ಅನ್ನುವಂಥದ್ದು ಐದು ಗ್ಯಾರಂಟಿಗಳು, ಗ್ಯಾರಂಟಿ ಯೋಜನೆಗಳನ್ನು ಶ್ಲಾಘಿಸಿದ್ದೇನೆ, ಶ್ಲಾಘನೆ ಮಾಡಿಬಿಟ್ಟಿದ್ರಂತೆ ಅವರು. ಅಷ್ಟು ಅದ್ಭುತವಾಗಿ ಅಷ್ಟು ಅದ್ಭುತವಾಗಿ ಅದನ್ನು ವರ್ಣನೆ ಮಾಡಿದ್ರಂತೆ. ಬಡವರಿಗಾಗಿ ತಂದಿರುವಂಥ ಯೋಜನೆಗಳ್ರಿ ಇವೆಲ್ಲ. ಸಿ ಎಂ ಓರ್ವ ಅನುಭವ ಸಂಪನ್ನಾಯಕ ಅನ್ನುವಂಥ ರೀತಿಯಾಗಿ ಯೋಜನೆ ಜಾರಿಗೆ ತಂದಿರುವುದು ಅವರ ಶಕ್ತಿ ಅದು. ಈ ಯೋ ಈ ಯೋಜನೆಗಳನ್ನು ತಂದಿದ್ದಾರಲ್ಲ ಅವರ ಅದು ಒಂದು ಶಕ್ತಿ ಅವರು. ನನ್ನ ಮಾತಿನ ಉದ್ದೇಶ ಗ್ಯಾರಂಟಿ ವಿರೋಧ ಅಲ್ಲ. ನೋಡಿ, ಎಲ್ಲವೂ ಕೂಡ ಸರ್ಕಾರ ಆರ್ಥಿಕ ಸಂಕಷ್ಟ ಎಂದಿಲ್ಲ. ಸರ್ಕಾರ ಒಂದ್ ಕಡೆ ಆರ್ಥಿಕ ಸಂಕಷ್ಟದಲ್ಲಿದೆ, ಗ್ಯಾರಂಟಿಗಳಿಗೆ ಎಲ್ಲವೂ ಕೂಡ ಹಣ ಹಾಕಿ ದಿವಾಳಿ ಆಗ್ಬಿಟ್ಟಿದೆ ಸರ್ಕಾರ ಅಂತ ಇದೇ ಆರ್ ವಿ ದೇಶಪಾಂಡೆ ಅವರು ಅವತ್ತು ಮಾತಾಡಿದಂಥ ಮಾತು ಇದೀಗ ಯೂ ಟರ್ನ್ ಹೊಡೆದ್ಬಿಡ್ತಾರೆ. ಎಲ್ಲಿ ಸಿ ಎಂ ಅವರು ಕರೆ ಮಾಡಿ ಒಂದಿಷ್ಟು ಬಾರಪ್ಪ ಎಲ್ಲಿದೆಯಾ, ಏನು ಕತೆ, ಏನು ಸರ್ಕಾರದ ಬಗ್ಗೆ ನಮ್ಮ ನಾಯಕರ ಬಗ್ಗೆ ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲೇ ಮಾತಾಡ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಇದು ಶಿಸ್ತಿನ ಪಕ್ಷ ಅಂತ ಅನ್ಸ್ಕೊಂಡಿರುವಂಥ ಒಂದು ಕಡೆ ಬಿ ಜೆ ಪಿ ಪಕ್ಷದಲ್ಲೂ ಕೂಡ ಮಾತಾಡಿದಾಗ ಇದೇ ರೀತಿಯಾದಂಥ ಒಂದು ಕಡೆ ಅನುಭವವಾಗುತ್ತೆ. ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಒಂದಿಷ್ಟು ಶಿಸ್ತಿನ ನಾಯಕರಿದ್ದಾರೆ, ಶಿಸ್ತಿನ ಹೈಕಮಾಂಡ್ ಇದೆ. ಸೊ ಅವರೂ ಕೂಡ ಒಂದಿಷ್ಟು ಕರೆ ಮಾಡಿ ಕೇಳ್ತಾರೆ, ಯಾಕಪ್ಪ ಪಕ್ಷದ ಕ ಗ್ಯಾರಂಟಿಗಳ ಬಗ್ಗೆ, ಪಕ್ಷದ ನಾಯಕರ ಬಗ್ಗೆ ಒಂದಿಷ್ಟು ಯಾಕೆ ಮಾತಾಡಿದ್ರಿ ಹಾಗಾದ್ರೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಸೊ ಆವಾಗ ನನ್ನ ಮಾತುಗಳನ್ನು ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಹೇಳಿಬಿಡ್ತಾರೆ. ನೋಡಿ, ನಾನು ಗ್ಯಾರಂಟಿಗಳ ಬಗ್ಗೆ ಬಹಳ ಅದ್ಭುತವಾಗಿ ವರ್ಣನೆ ಮಾಡಿದ್ದೇನೆ, ಒಬ್ಬ ನಾಯಕನ ಬಗ್ಗೆ ಹೊಗಳಿದ್ದೇನೆ ನಾನು. ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ತಂದುಕೊಟ್ಟಂತ ನಮ್ಮ ನಾಯಕ ಸಿದ್ದರಾಮಯ್ಯ ಅವರ ಬಗ್ಗೆ ನಾನು ಹೊಗಳಿದ್ದೇನೆ ಅನ್ನುವಂಥ ರೀತಿಯಾಗಿ ನನ್ನ ಮಾತುಗಳನ್ನು ಇದೀಗ ತಪ್ಪಾಗಿ ಅರ್ಥೈಸಿಕೊಳ್ಳಲು ಇದೀಗ ಮುಂದಾಗಿದ್ದಾರೆ ಅನ್ನುವಂಥ ರೀತಿಯಾಗಿ. ಸೊ ಇವೆಲ್ಲವೂ ಕೂಡ ಒಂದು ಕಡೆ ಆಗ್ಬಿಟ್ರೆ ಇವೆಲ್ಲ ಬೆಳವಣಿಗೆ ಆಯಿತು. ಸೊ ರಾಷ್ಟ್ರ ರಾಜಕಾರಣ ಬಗ್ಗೆ ಸಿ ಎಂ ಡಿನ್ನರ್ ಮೀಟಿಂಗ್ ಅಂತಂತೆ. ನೋಡಿಯಪ್ಪ, ನಮ್ಮ ರಾಜ್ಯದಲ್ಲಿ ನೂರಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಬಿಟ್ಟು ರಾಷ್ಟ್ರ ರಾಜಕಾರಣದ ಬಗ್ಗೆ ಒಂದು ಕಡೆ ಸಿ ಎಂ ಡಿನ್ನರ್ ಮೀಟಿಂಗ್ ಮಾಡಿದ್ರು. ನಮ್ಮ ರಾಜ್ಯದಲ್ಲಿ ನೂರಾರು ಸಮಸ್ಯೆಗಳಿದಾವ್ರಿ, ಆ ಸಮಸ್ಯೆಗಳ ಬಗ್ಗೆ ಒಂದು ಕಡೆನೂ ಕೂಡ ಡಿನ್ನರ್ ಮೀಟಿಂಗ್ ಮಾಡಲಿಲ್ಲ, ಅದು ಕೂಡ ಆಗಲಿಲ್ಲ. ಅದೇನು ಒಂದ್ಸರಿ ಗಮನಿಸ್ಬಿಡಿ. ಎಸ್
ನೋಡಿ, ರಾಷ್ಟ್ರ ರಾಜಕಾರಣ ಬಗ್ಗೆ ಇದೀಗ ಸಿಎಂ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಅಂದ್ರೆ ನಿನ್ನೆ ಅಷ್ಟೇ ಡಿನ್ನರ್ ಮೀಟಿಂಗ್ ಮಾಡಿರುವಂತದ್ದು. ಹಾಗಾಗಿ ಸದ್ಯಕ್ಕೆ ಈ ಒಂದು ವಿಚಾರ ಏನಿದೆ ಚರ್ಚೆಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ರಾತ್ರಿಯಿಂದನೂ ಕೂಡ ಈ ಒಂದು ವಿಚಾರ ಅಂದ್ರೆ ಸಿಎಂ ಡಿನ್ನರ್ ಮೀಟಿಂಗ್ ನ ಆಯೋಜನೆ ಮಾಡಿದ್ದಾರೆ.
ಹೌದು.
ಯೋ ಏನಾಗುತ್ತೋ ಈ ಔತಣಕೂಟದಲ್ಲಿ, ಅದೇನೇನ್ ಡಿಸೈಡ್ ಮಾಡ್ತಾರೋ, ಅದೇ ಏನೇನು ನಿರ್ಧಾರಗಳನ್ನ ತೆಗೆದುಕೊಳ್ತಾರೋ ಅನ್ನುವಂತ ವಿಚಾರ ಚರ್ಚೆ ಆಗ್ತಾ ಇತ್ತು.
ಹ್ಮ್ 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 ಎಸ್
ಹಾಗಾಗಿ ಸದ್ಯಕ್ಕೆ ಇರುವಂತ ಮಾಹಿತಿ ಏನು ಅಂತಂದ್ರೆ, ಇದೀಗ ರಾಷ್ಟ್ರ ರಾಜಕಾರಣ ಬಗ್ಗೆ ಸಿಎಂ ಡಿನ್ನರ್ ಮಾತುಕತೆ, ಔತಣಕೂಟ ಸಂಪುಟ ಪುನರ್ರಚನೆ ಚರ್ಚೆ ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಪ್ರತ್ಯೇಕ ಚರ್ಚೆ ಮಾಡಿದ್ದಾರಂತೆ. ಬಿಹಾರ್ ಚುನಾವಣೆ ತಂತ್ರಗಾರಿಕೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತ ರಾಮಲಿಂಗಾರೆಡ್ಡಿ ಇದೇ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ.
ಎಸ್
ಯಾವ ಕ್ರಾಂತಿನೂ ಆಗೋದಿಲ್ಲ, ಭ್ರಾಂತಿನೂ ಆಗೋದಿಲ್ಲ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರಂತೆ. ಸೊ ಹಾಗಾಗಿ ಅದೇನ್ ಕ್ರಾಂತಿನೋ ಭ್ರಾಂತಿನೋ ನೋಡ ನೋಡ್ಬೇಕಾಗತ್ತೆ ನಾವು ಕೂಡ.
ಹೌದು.
ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ. ಈಗಾಗಲೇ ನಾ ಹೇಳಿದೆ, ವಿಶೇಷವಾಗಿ ಇದು ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು ಅಥವಾ ಬಿಹಾರ್ ಎಲೆಕ್ಷನ್ ಇರ್ಬೋದು, ಎಲ್ಲವೂ ಕೂಡ ಹತ್ರ ಬರ್ತಾ ಇದೆ.
ಹ್ಮ್ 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 ಎಸ್ ಹೌದು.
ಆಬ್ವಿಯಸ್ಲಿ ಇವಾಗ ಅವ್ರಿಗೆ ಪ್ರೆಷರ್ ಜಾಸ್ತಿ ಆಗೇ ಆಗತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾವ ರೀತಿಯಾಗಿ ತಂತ್ರ ಮಾಡ್ಬೇಕು, ಏನ್ ಮಾಡ್ಬೇಕು, ಹೇಗೆಲ್ಲ ಆ ಪಕ್ಷವನ್ನ ಬಲಗೊಳಿಸ್ಬೇಕು ಎಲ್ಲವೂ ಕೂಡ ಚರ್ಚೆ ಮಾಡಿದಾರಂತೆ.
ರೂಪಿಸ್ಬೇಕು.
ಈ ಸಂದರ್ಭದಲ್ಲಿ ಕ್ರಾಂತಿ ಬಗ್ಗೆ ಹೇಳಿದಾರೆ ನೋಡಿ, ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅಂತ ಹೇಳಿ ಆ ಹೇಳಿರುವಂತದ್ದು.
ಹ್ಮ್ ಹ್ಮ್ ಎಸ್, ಈಗ ಹೌದು, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಅವರದೇ ಪಕ್ಷದಲ್ಲಿರುವಂಥ ನಾಯಕರು ಹೇಳಿದ್ರು. ಅವರು ಕೂಡ ಹೊರಗಡೆ ಬಂದರು.
ಹ್ಮ್ ಹೌದು.
ಯಾರು? ಕೆ ಎನ್ ರಾಜಣ್ಣ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ.
ಹ್ಮ್ ಯಾರು ಹೇಳಿದ್ರು ಅವ್ರದೇ ಕ್ರಾಂತಿ ಆಯ್ತಲ್ಲ.
ಒಂದು ಕಡೆ ಅವರನ್ನೇ ಕ್ರಾಂತಿ ಮಾಡಿ ಅವರನ್ನೇ ಭ್ರಾಂತಿ ಮಾಡಿ ಹೊರಗಡೆ ಕಳಿಸ್ಬಿಟ್ರು. ಅದು ಕೂಡ ಪ್ರಮುಖವಾಗಿ ಸಾಕಷ್ಟು ಉಳಿಸ್ಬೇಕು ಅನ್ನುವಂಥ ಪ್ರಯತ್ನದಲ್ಲೂ ಕೂಡ Siddaramaiah ಒಂದಿಷ್ಟೇ ಮುಂದಾಗಿದ್ರು. ಹೈಕಮಾಂಡ್ ನಾಯಕರು ಅವರಿಗೂ ಕೂಡ ಒಂದಿಷ್ಟು ಕ್ಲಾಸ್ ತಗೋಕೊಂಡ್ರು, ಏನ್ರಿ ಈ ರೀತಿಯಾಗಿ ಪಕ್ಷದ ಮುಜುಗರಕ್ಕೆ, ಯಾಕಂದ್ರೆ ಹೈಕಮಾಂಡ್ ಬಗ್ಗೆ ಮಾತಾಡಿದ್ರೆ ನಡೆಯುತ್ತೆ ಇಲ್ಲಿ, ಆದರೆ ಸೂಪರ್ ಹೈಕಮಾಂಡ್ ಬಗ್ಗೆ ಮಾತಾಡಂಗಿಲ್ಲ.
ಹ್ಮ್
ರೋಶ್ನಿ ಗೊತ್ತಾ, ಸೂಪರ್ ಹೈಕಮಾಂಡ್ ಅಂದ್ರೆ ಯಾರು?
ಹ್ಮ್ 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 ಹ್ಮ್
ರಾಹುಲ್ ಗಾಂಧಿ.
ಹೌದು.
ರಾಹುಲ್ ಗಾಂಧಿ ಆರು ತಿಂಗಳುಗಳ ಕಾಲ ಅಲ್ಲಿ ಕೂತ್ಕೊಂಡು ಮತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟೊಂದು ಭ್ರಷ್ಟಾಚಾರ ಆಗಿದೆ, ಇಷ್ಟೊಂದು ಭ್ರಷ್ಟಾಚಾರ ಆಗಿದೆ, ಇಲ್ಲಿ ಮತಗಳತನ ಆಗಿದೆ ಅಂತ ಆರು ತಿಂಗಳು ಕೂತ್ಕೊಂಡು ಒಂದ್ ಕಡೆ ಅಧ್ಯಯನ ಮಾಡಿದಂಥ ವ್ಯಕ್ತಿಯ ಮತಗಳತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರದೇ ನಾಯಕರು ಮಾತಾಡಿದಾಗ ಏನ್ ಅನ್ಸ್ಬಿಡುತ್ತೆ, ಅರೆ ನಾವು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಮತಗಳತನ ಆಗಿಲ್ವಾ, ಮಹದೇವಪುರ ಕ್ಷೇತ್ರದಲ್ಲಿ ನಲವತ್ತು ಸಾವಿರ ಮತಗಳತನ ಆಗಿದೆ ಅನ್ನುವಂಥ ಒಂದು ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಅವಾಗ ನಮ್ಮದೇ ಸರ್ಕಾರ ಇತ್ತಲ್ರಿ ಅಂತ ಹೇಳ್ಬಿಡ್ತಾರೆ.
ಹ್ಮ್
ಸೊ ಅದಾದ ನಂತರ ಆಳಂದ ವಿಧಾನಸಭಾ ಕ್ಷೇತ್ರ, ಅಲ್ಲೂ ಕೂಡ ಮತಗಳತನ ಆಗಿದೆ, ಹನ್ನೆರಡು ಸಾವಿರ ಮತಗಳತನ ಅಲ್ಲಿ ಒಂದ್ ಕಡೆ ಆಗಿದೆ.
ಹ್ಮ್
ಕೇವಲ ಇದು ಕರ್ನಾಟಕದಲ್ಲೆಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ಈ ರೀತಿ ಮತಗಳತನ ಆಗಿದೆ ಅಂತ ಮಾತಾಡ್ತಾರೆ. ಸೊ ಅವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನು ಗೊತ್ತಾ ರೋಶ್ನಿ?
ಹ್ಮ್
ಕಾಂಗ್ರೆಸ್ ನಾಯಕರು ಹೇಳಕ್ಕಿಂತ ಮುಂಚೆ ಬಿಜೆಪಿ ನಾಯಕರು ಒಂದು ಪೋಸ್ಟ್ ಅನ್ನ ಮಾಡ್ತಾರೆ, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನೇ ಉಲ್ಲೇಖಿಸಿ ರಾಜಣ್ಣ ಏನ್ ಮಾಡ್ತಾರೆ ಗೊತ್ತಾ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಯಾಕಂದ್ರೆ ಅವರಿಗೆ ಒಂದಿಷ್ಟು ಒಳಿವು ಸುಳಿವು ಬಂದಿರುತ್ತೆ, ಇಂಟೆಲಿಜೆನ್ಸಿ ಅವರಿಗೂ ಕೂಡ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದಂಥ ಒಂದಿಷ್ಟು ನಾಯಕರು ಅಸಮಾಧಾನ ಆಗಿ ಇದ್ದಾರೆ, ಅವರು ಅಸಮಾಧಾನ ಆಗಿದ್ದಾರೆ, ಇವರು ಅಸಮಾಧಾನ ಆಗಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಒಂದು ಕಡೆ ಕ್ರಾಂತಿ ಹೇಳುತ್ತೆ ನೋಡಿ, ಸಿ ಎಂ ಬಣದಿಂದ ಆಗಿರ್ಬೋದು, ಡಿ ಸಿ ಎಂ ಬಣದಿಂದ ಆಗಿರ್ಬೋದು, ಯಾವುದೇ ಒಂದು ಬಣದಿಂದ ಒಂದ್ ಕಡೆ ಈ ಬುಗುಲೇಳುತ್ತೆ ಅನ್ನುವಂಥದ್ದು ಒಂದ್ ಕಡೆ ಅವರಿಗೆ ಬಂದಿರುತ್ತೆ. ಆದ್ರೆ ಆ ಯಪ್ಪ ಸುಮ್ಮನೆ ಕೂರಲ್ಲ.
ಹ್ಮ್
ಸುಮ್ಮನೆ ಕೂತಿದ್ರೆ ಎಲ್ಲವೂ ಕೂಡ ಸರಿ ಹೋಗ್ಬಿಡ್ತಿತ್ತು.
ಹೌದು.
ಸಚಿವ ಸ್ಥಾನಕ್ಕೂ ರಾಜೀನಾಮೆ ಆಗ್ತಾ ಇರಲಿಲ್ಲ, ಪಕ್ಷದಿಂದ ಕೂಡ ಹೊರಗಡೆ ಹೋಗ್ತಾ ಇರಲಿಲ್ಲ. ಆದರೆ ಅವೆಲ್ಲವೂ ಕೂಡ ಬಿಟ್ಟು ಇದೀಗ ನಿನ್ನೆ ಡಿನ್ನರ್ ಮೀಟಿಂಗ್ ಮಾಡ್ತಾರಲ್ಲಪ್ಪ, ಡಿನ್ನರ್ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಬಿಹಾರ್ ಚುನಾವಣೆ ಮಾತ್ರ ಇಲ್ಲಿ ಮಾತಾಡಿಲ್ಲ ರೋಶ್ನಿ.
ಹ್ಮ್
ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಬರುವಂತಹ ವಿಧಾನಸಭೆ ಚುನಾವಣೆ, ಅದರ ಜೊತೆಗೆ ಜಿ ಬಿ ಎ ಚುನಾವಣೆ, ಗ್ರಾಮ ಪಂಚಾಯಿತಿ ಚುನಾವಣೆ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ.
ಹ್ಮ್
ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲೂ ಕೂಡ ನಮ್ಮ ಪಕ್ಷವನ್ನು ಸಂಘಟನೆ ಮಾಡಬೇಕು, ಸಾಕಷ್ಟು ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ಕೆಲಸ ಆಗಬೇಕು. ಸೊ ಹಾಗಾಗಿ ಮುಂದೆ ಬರುವಂತ ನಮ್ಮ ಎಲ್ಲಾ ನಾಯಕರುಗಳಿಗೂ ಕೂಡ ಒಂದ್ ಕಡೆ ಚಾಲೆಂಜ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಅದರಲ್ಲೂ ಕೂಡ ಈಗ ಜಿ ಬಿ ಎ ಚುನಾವಣೆ ಮಾಡಬೇಕು ಅಂತಂದಾಗ ಐದು ಪಾಲಿಕೆ ಮಾಡಿಬಿಟ್ರು. ಅವರಿಗೆ ಪ್ರತಿಷ್ಠೆ ಇದೆ.
ಹ್ಮ್
ಪ್ರತಿಷ್ಠೆ ಯಾಕೆ ಅಂತಂದ್ರೆ ಐದು ಪಾಲಿಕೆ ಮಾಡಿದವರು ಇವರೇ. ಆ ಐದು ಪಾಲಿಕೆಗಳಲ್ಲಿ ಇವರೇನು ಅಭ್ಯರ್ಥಿ ಗೆಲ್ಲಿಲ್ಲ ಅಂತಂದ್ರೆ ಇವ್ರಿಗೆ ಮುಖಭಂಗ ಆಗುತ್ತಲ್ವಾ?
ಹೌದು.
ಸೊ ಅದಕ್ಕೋಸ್ಕರ ಏನ್ ಮಾಡ್ಬಿಡ್ತಾರೆ, ಹೌದು ಗೆಲ್ಲಲೇಬೇಕು ಅನ್ನುವಂಥದ್ದು ಒಂದು ಕಡೆ ಡಿ ಸಿ ಎಂ ಅವರು, ಅಧ್ಯಕ್ಷರು ಯಾರು ಇದ್ರದ್ದು, ಸಿ ಎಂ, ಉಪಾಧ್ಯಕ್ಷರು ಯಾರು? D C M. So ಹಾಗಾಗಿ ಪ್ರತಿಷ್ಠೆ ಇದೆ. ಪ್ರತಿಷ್ಠೆಗೋಸ್ಕರ ನಿನ್ನೆ ಒಂದ್ ಕಡೆ ಮೀಟಿಂಗ್ ಮಾಡಿದ್ರು. ಸಾಕಷ್ಟು ಜನ ಹೇಳಿದ್ರು, ಏನ್ರಿ ಭೇಟಿ ಆಗಬಾರ್ದಾ, ನಾವು ಭೇಟಿ ಆಗಿದ್ದೆ ದೊಡ್ಡದಾಗಿ ಅಪರಾಧ ಅನ್ನೋ ರೀತಿಯಾಗಿ ಬಿಂಬಿಸ್ತಾ ಇದ್ದೀರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳ್ತಾರೆ, ವಾಂತಿ ಭ್ರಾಂತಿ ಅವೆಲ್ಲವೂ ಕೂಡ ಮಾತಾಡಿರ್ತಾರೆ. ಆದ್ರೆ ಯಾರ ಮುಂದೆ ಯಾರು ಹೇಳ್ತಾರೆ ಗುರು? ಯಾರೂ ಕೂಡ ಹೇಳೋದಿಲ್ಲ. ರಾಜಕೀಯ ನಾಯಕರು ಹೆಂಗೆ ಅಂತಂದ್ರೆ ಒಂದು ರೀತಿ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ, ಗಾಳಿ ಬಂದ ಕಡೆ ತೂರ್ಕೊಳ್ಳೋ ಅಂತಾರಲ್ಲ, ಆ ರೀತಿ ಪರಿಸ್ಥಿತಿ.
ಹ್ಮ್
ಎಸ್, ಈಗ ಸಂಪುಟ ಪುನರ್ರಚನೆ ಚರ್ಚೆ ಇಲ್ಲ ಅನ್ನುವಂಥದ್ದು ಬಗ್ಗೆ ಕೂಡ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಹೌದಪ್ಪ, ಸಿಎಂ ಔತಣಕೂಟದಲ್ಲಿ ಚರ್ಚೆ ಆಗಿಲ್ಲ ಪುನರ್ರಚನೆ ವಿಚಾರ. ಅವು ವಿಚಾರ ಆಗಿಲ್ಲ ಅಂತಂದ್ರೂ ಕೂಡ ಯಾರು ಹೇಳ್ತಾರೆ? ಸರಿಯಾದಂಥ ಮಾಹಿತಿ ಕೊಡ್ತಾರ? ಕೊಡಂಗಿಲ್ಲ. ಆದರೂ ಆಗಿರುತ್ತೆ. ಬಿಹಾರ ವಿಧಾನಸಭಾ ಚುನಾವಣೆ ತಂತ್ರಗಾರಿಕೆ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ದೇವೆ. ಬಿಹಾರ ವಿಧಾನಸಭಾ ಚುನಾವಣಾ ತಂತ್ರಗಾರಿಕೆ ಬಗ್ಗೆ ಯಾವ ರೀತಿಯಾಗಿ ನಾವು ಪ್ಲಾನ್ ಅನ್ನ ಮಾಡ್ಕೋಬೇಕು ಅದು ಕೂಡ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎಲ್ಲಾ ಸಚಿವರ ಜೊತೆ ಖಾಸಗಿಯಾಗಿ ಸಿಎಂ ಮಾತುಕತೆ, ಒನ್ ಟು ಒನ್. ಎಷ್ಟು ದಿನಗಳ ಕಾಲ ಸುರ್ಜೇವಾಲಾ ಅವರು ಒನ್ ಟು ಒನ್ ಮೀಟಿಂಗ್ ಮಾಡ್ತಿದ್ರು, ಆದರೆ ಇದೀಗ ಸಿಎಂ ಅವರೇ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ಅಂತಂದ್ರೆ ನಿಮ್ಮ ಯಾರ ಬೆಂಬಲ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲ ಸಚಿವರು ಕರೆಸಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಬೆಂಬಲ ಇದ್ದವರಿಗೆ ಮುಂದಿನ ಚುನಾವಣೆ ವಿಚಾರ ಆಗಿರ್ಬೋದು, ಸಿ ಎಂ ಬದಲಾವಣೆ ಆಗಿರ್ಬೋದು, ಪುನರ್ರಚನೆ ಆಗಿರ್ಬೋದು, ಎಲ್ಲವೂ ಕೂಡ ಮಾತುಕತೆ ಆಗಿರುತ್ತೆ. ಒಂದೇ ಒಂದು ಮಾತುಕತೆಯಿಂದ ನಡೆದಿರಲ್ಲ ಅಲ್ಲಿ. ಸೊ ಪ್ರತ್ಯೇಕ ಕೊಠಡಿಯಲ್ಲಿ ಸಂಪುಟ ಸಹೋದ್ಯೋಗಿಗಳ ಜೊತೆ ಚರ್ಚೆ ಆಗಿದೆ ಅಂತ ನೋಡಿ. ನೋಡಿ, ಬಿಹಾರ್ ಚುನಾವಣೆಯಲ್ಲಿ ಗೆಲುವಿನ ತಂತ್ರಗಾರಿಕೆ ಬಗ್ಗೆ ಒಂದು ಕಡೆ ಚರ್ಚೆ ಮಾಡಿದ್ದಾರಂತೆ. ಕರ್ನಾಟಕದಿಂದ ಬಿಹಾರ್ ಚುನಾವಣೆ ಜವಾಬ್ದಾರಿ ಬಗ್ಗೆಯೂ ಕೂಡ ಮಾಹಿತಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ನೂರ ಮೂವತ್ತಾರು ಸ್ಥಾನಗಳನ್ನು ತೆಗೆದುಕೊಂಡು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದೀವಿ. ಅದೇ ರೀತಿಯಾಗಿ ಬಿಹಾರದಲ್ಲಿ ಎನ್ ಡಿ ಎಯನ್ನು ಸೋಲಿಸಬೇಕು, ಇಂಡಿಯಾ ಮೈತ್ರಿಕೂಟವನ್ನು ಗೆಲ್ಲಿಸಬೇಕು, ನಮ್ಮ ಬೆಂಬಲಿತವಾಗಿರುವಂಥ ಪಕ್ಷಗಳನ್ನು ಗೆಲ್ಲಿಸಬೇಕು, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ರಾರಾಜಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡಿರ್ತಾರೆ. ಮಾತಾಡ್ಕೊಳ್ಳಿ ಬಿಡಿ. ಕ್ಷೇತ್ರವಾರದು ಬಿಡುಗಡೆ ಆಗಿರುವಂಥ ತಲಾ ಐವತ್ತು ಕೋಟಿ ನೋಡಿ, ಕ್ಷೇತ್ರಕ್ಕೆ ಆಗಿರುವಂಥ ಐವತ್ತು ಕೋಟಿ ರೂಪಾಯಿ ಅನುದಾನ ಸಮರ್ಪಕ ಬಳಕೆಯ ಬಗ್ಗೆಯೂ ಕೂಡ ಸಚಿವರ ಜೊತೆ ಮಾತುಕತೆ ನಡೆಸಿದ್ದಾರೆ ಅನ್ನುವಂಥದ್ದು. ಸೊ ಈಗ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಇಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾತುಕತೆ ನಡೆದಿದೆ ಅಂತೆ. ಅದು ಕೂಡ ಏನಾಗಿದೆಯೋ ಏನು ಕತೆನೋ ಅದು ಕೂಡ ಒಂದು ಸಾರಿ ಗಮನಿಸ್ಬಿಡಿ ಬೇಗ.
ನೋಡಿ, ಸದ್ಯಕ್ಕಿಲ್ಲ ಸಂಪುಟ ಪುನರ್ರಚನೆ. ಬಿಹಾರ್ ಚುನಾವಣೆ ನವೆಂಬರ್ ಹದಿನಾಲ್ಕಕ್ಕೆ ಮುಗಿಯುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಬೇಡ ಅಂತ ಹೇಳ್ತಾ ಇರುವಂತದ್ದು. ಸದ್ಯ ಮುಂದಿನ ತಿಂಗಳುವರೆಗೂ ಯಾವುದೇ ಬೆಳವಣಿಗೆ ಆಗೋದಿಲ್ಲ. ಅಲ್ಲಿನ ಸರ್ಕಾರದ ರಚನೆ, ಮಂತ್ರಿಮಂಡಲ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಒಂದ್ ವೇಳೆ ಬಿಹಾರ್ ಚುನಾವಣೆ ಕಾಂಗ್ರೆಸ್ ಮೈತ್ರಿಕೂಟ ಸೋತ್ರೆ ಸಹಜವಾಗಿ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚಿಸುವ ಸಾಧ್ಯತೆ ಕಡಿಮೆ ಆಗತ್ತೆ. ಹೀಗಾಗಿ ಡಿಸೆಂಬರ್ ಎರಡನೇ ವಾರದವರೆಗೆ ಯಾವುದೇ ಚರ್ಚೆ ಬೇಡ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಹೊಸ ಸಚಿವರು ಕಲಾಪಕ್ಕೆ ಹೇಗೆ ಸಿದ್ಧರಾಗುತ್ತಾರೆ ಗೊತ್ತಿಲ್ಲ. ಅದು ಈಗಾಗಲೇ ಒಂದಷ್ಟು ಸಚಿವರ ಪಟ್ಟಿ ಮಾಡ್ಕೊಂಡಿದ್ದಾರೆ, ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಹೀಗಾಗಿ ಡಿಸೆಂಬರ್ ತಿಂಗಳಲ್ಲೂ ಕೂಡ ಸಂಪುಟ ಪುನರ್ರಚನೆ ತೀರಾ ಕಡಿಮೆ ಸಾಧ್ಯತೆ ಇದೆ. ಹಾಗಾಗಿ ಕಾದ್ ನೋಡ್ಬೇಕಾಗತ್ತೆ ಯಾವ ರಚನೆ ಆಗತ್ತೆ, ಏನಾಗತ್ತೆ ಅಂತ ಹೇಳಿ.
ಎಸ್, ಈಗ ಗಮನಿಸ್ತಾ ಇದ್ದೀವಿ, ಎಲ್ಲವೂ ಕೂಡ ರಾಜ್ಯ ರಾಜ್ಯ ಕಣದಲ್ಲಿ ಎಲ್ಲವೂ ಕೂಡ ಸಹಿ ಸರಿಯಾಗಿದೆ. ಕೆಲವೊಂದಿಷ್ಟು ನಾಯಕರಿಗೆ ಸಿಹಿ ಕೊಟ್ಟರು, ಕೆಲವೊಂದಿಷ್ಟು ನಾಯಕರಿಗೆ ಕಹಿ ಕೊಡುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಯಾರ್ಯಾರ ಸಂಭಾವ್ಯ ಪಟ್ಟಿ ಏನೇ ಕತೆ ಇದೆ ಅನ್ನುವಂಥದ್ದು ಕೆಲವೊಂದು ಸಚಿವರಿಗೆ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಅವರವರ ಕ್ಷೇತ್ರದಲ್ಲಿ ಏನೇನು ಮಾಡಿದ್ದಾರೆ, ಅವರವರ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅನುದಾನ ಅನುಷ್ಠಾನಕ್ಕೆ ಬಂದಿದೆ, ಯಾವ ರೀತಿಯಾಗಿ ಗ್ಯಾರಂಟಿಗಳನ್ನು ತಂದಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಎಷ್ಟು ಜನರಿಗೆ ಗೊತ್ತಾಗಿದೆ. ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಮುಂದಿನ ದಿನಗಳಲ್ಲಿ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ, ಹಾಗಾದ್ರೆ ಯಾರಿಗೆಲ್ಲ ಒಂದು ಕಡೆ ಸಿಹಿ ಸಿಗುತ್ತೆ, ಯಾರಿಗೆಲ್ಲ ಕಹಿ ಸಿಗುತ್ತೆ ಅಂತ ಕಾದು ನೋಡಬೇಕಾಗಿದೆ.